Agni, forever on fire.
ಇವತ್ತು ದರ್ಶನ್ ಖಾಯಂ ಜಾಮೀನು ಭವಿಷ್ಯ ನಿರ್ಧಾರ ಆಗಲಿದೆ. ದರ್ಶನ್ಗೆ ಜಾಮೀನು ಸಿಗಬೇಕು ಅಂತ ಫ್ಯಾನ್ಸ್ ದೇವರ ಮೊರೆ ಹೋಗಿದ್ದಾರೆ. ಎಂದಿನಂತೆಗೆ ದರ್ಶನ್ ಫೋಟೋ ಹಿಡಿದು ಅಂಜನಾದ್ರಿ ಬೆಟ್ಟ ಏರಿದ್ದಾರೆ ಅಭಿಮಾನಿ ಓರ್ವ. 575 ಮೆಟ್ಟಿಲು ಏರಿ ಹರಕೆಯನ್ನ ತೀರಿಸಿದ ದರ್ಶನ್ ಅಭಿಮಾನಿಗಳು. ಹನುಮ ಜನ್ಮಸ್ಥಳವಾದ koppala ಜಿಲ್ಲೆಯ ಅಂಜನಾದ್ರಿ ಪರ್ವತ ದರ್ಶನ್ಗೆ ಜಾಮೀನು ಸಿಗಲಿ ಅಂತ ಹನುಮನ ಮೊರೆ ಹೋಗಲಾಗಿದೆ. ದರ್ಶನ್ಗೆ ಬೇಲ್ ಸಿಗಬೇಕು, ಹೊರಗೆ ಬರಬೇಕು, ನಿರಪರಾಧಿ ಅಂತ ಆಗಬೇಕು ಅಂತ ಈಗಾಗಲೇ ಸಾಕಷ್ಟು ರೀತಿಯಾದಂಥ ಪ್ರಯತ್ನಗಳನ್ನು ಮಾಡಲಾಗ್ತಾ ಇದೆ. ಕಾನೂನಾತ್ಮಕವಾಗಿ ಒಂದು ಕಡೆಯಲ್ಲಿ ನಡೀತಾ ಇದ್ರೆ ಇನ್ನೊಂದು ಕಡೆಯಲ್ಲಿ ದೇವರ ಮೊರೆ ಹೋಗೋದು. ದೇವಸ್ಥಾನದ ಗರ್ಭಗುಡಿಲೇ ದರ್ಶನ್ ಫೋಟೋ ಇಟ್ಟು ಹಾರ ಪೂಜೆ ಎಲ್ಲ ಮಾಡಿದ್ದು ಆಯಿತು, ತೆಂಗಿನಕಾಯಿ ಒಡೆದು ಹರಕೆಯನ್ನ ತೀರಿಸಿದ್ದಾಯ್ತು. ಇದೀಗ ಇವತ್ತು hanuma jayanti, ಇಡೀ ರಾಜ್ಯವೇ ಖುಷಿಯಲ್ಲಿದೆ, ಸಂಭ್ರಮದಲ್ಲಿದೆ, ಆಚರಣೆಯಲ್ಲಿದೆ. ಇದರ ನಡುವೆ ಹನುಮ ಜಯಂತಿಯಂದೂ ಕೂಡ ಅಂಜನಾದ್ರಿ ಬೆಟ್ಟಕ್ಕೆ ದರ್ಶನ್ ಫೋಟೋ ಇಟ್ಕೊಂಡು ಹೋಗಿದ್ದಾರೆ. ಅಂಜನಾದ್ರಿ ಬೆಟ್ಟ ಇತಿಹಾಸ, ಐತಿಹಾಸಿಕ ಪುರಾಣ ಪ್ರಸಿದ್ಧಿ ದೇವಸ್ಥಾನ. ಈ ಬೆಟ್ಟ ಸಾಕಷ್ಟು ಪಾವಿತ್ರ್ಯತೆಯನ್ನು ಹೊಂದಿದೆ. ಸಾವಿರಾರಲ್ಲ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ಇಲ್ಲಿಗೂ ಕೂಡ ದರ್ಶನ್ ಫೋಟೋವನ್ನು ತೆಗೆದುಕೊಂಡು ಹೋಗಲಾಗಿದೆ. ನೀವು ಕೇಳಬೇಡಿ, ಏನು ದರ್ಶನ್ ದೇಶಕ್ಕೆ ಹೋರಾಡಿದ್ರ, ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡುವ ಹಂತಕ್ಕೆ ಹೋಗಿದ್ರ, ದೇಶದ ಉದ್ಧಾರ ಮಾಡೋ ಕೆಲಸಕ್ಕೆ ಹೋಗಿದ್ರ, ರಾಜ್ಯದ ಅಭಿವೃದ್ಧಿಯಲ್ಲಿ ಕೈ ಜೋಡಿಸಿದ್ರ? ಕೇಳಬೇಡಿ. ಇದು ಅವರ ಅಭಿಮಾನಿಗಳಿಗೆ ಸಂಬಂಧಪಟ್ಟಂಥ ವಿಚಾರ. ಬಾಸ್ ಫೋಟೋವನ್ನು ಹೊತ್ಕೊಂಡು ಮೆರೆಸ್ತಾ ಇರೋದು. ಇವತ್ತು ಪವಿತ್ರವಾದಂಥ ದಿನ hanuma jayanti. ಇವತ್ತು ಬೇಲ್ ಸಿಗಬೇಕು ಅಂತ ದರ್ಶನ್ ಫೋಟೋ ಹಿಡ್ಕೊಂಡು ಇಲ್ಲಿಂದ ಕಷ್ಟಪಟ್ಕೊಂಡು ಮಾಲೆ ಹಾಕೊಂಡು ಅಲ್ಲಿಗೆಲ್ಲ ಹೋಗಿರೋದು ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ. ಹನುಮನಿಗೆ ಜೈಕಾರದ ಜೊತೆಗೆ ಡಿ ಬಾಸ್ಗೂ ಅಂಜನಾದ್ರಿ ಬೆಟ್ಟದಲ್ಲಿ ಜೈಕಾರ. Boss boss D boss. Anjanadri ಬೆಟ್ಟ ಐತಿಹಾಸಿಕ ಪೌರಾಣಿಕ ಹಿನ್ನೆಲೆ ಇರುವಂಥ ಬೆಟ್ಟ. ಅಲ್ಲಿ ಡಿ ಬಾಸ್ ಕೂಗು. ಯಾವ ಖುಷಿಗೆ ಯಾವ ಕಾರಣಕ್ಕೆ ಅಂತ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ, ಹೊಸದಾಗೇನು ಹೇಳೋ ಅವಶ್ಯಕತೆ ಇಲ್ಲ. ಸಾಕಷ್ಟು ಸಿನಿಮಾಗಳನ್ನು ಮಾಡಿ, ಸಾಕಷ್ಟು ಫೈಟಿಂಗ್ಗಳನ್ನು ಮಾಡಿ, ಸಾಕಷ್ಟು ಡ್ಯಾನ್ಸ್ಗಳನ್ನು ಮಾಡಿ, ಎಲ್ಲರನ್ನ ನಗಿಸಿ ಮನರಂಜನೆ ನೀಡಿ, ಈಗ ಯಾವುದೋ ಒಂದು ಕೇಸಲ್ಲಿ ಕೊಲೆ ಆರೋಪ ಹೊತ್ತು ಜೈಲಲ್ಲಿ ಇದ್ದಂಥ ಕಾರಣಕ್ಕಾಗಿ ಕೊಲೆ ಆರೋಪಿ ಆದಷ್ಟು ಬೇಗ ಜೈಲಿಂದ ಬರಲಿ ಅನ್ನುವಂಥ ಕಾರಣಕ್ಕಾಗಿ ಈ ಒಂದು ರೀತಿಯಾದಂಥ ಅಭಿಮಾನವನ್ನು ತೋರಿಸ್ತಾ ಇದ್ದಾರೆ ಅಂಜನಾದ್ರಿ ಬೆಟ್ಟದಲ್ಲಿ.